ಕರಾವಳಿಯ ಮೊತ್ತ ಮೊದಲ ತುಳು ವಾರ್ತಾ ವಾಹಿನಿ ಎನ್ನುವ ಹೆಗ್ಗಳಿಕೆ ಪಡೆದಿರುವ ನಮ್ಮ ಕುಡ್ಲ ವಾಹಿನಿಯು ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿದ್ದು, ಬೆಳ್ಳಿ ಹಬ್ಬ ಕಾರ್ಯಕ್ರಮವು ಮಂಗಳೂರಿನ ಪುರಭವನದಲ್ಲಿ ವಿಜೃಂಭಣೆಯಿಂದ ನಡೆದಿದೆ. ಶರವು ರಾಘವೇಂದ್ರ ಶಾಸ್ತ್ರಿ ಅವರು ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ದಾರೆ. ಮಾಣಿಲ ಶ್ರೀಧಾಮದ ಸ್ವಾಮೀಜಿ ಆಶೀರ್ವಚನ ನೀಡಿದ್ದಾರೆ. ಗಣ್ಯರ ಉಪಸ್ಥಿತಿಯಲ್ಲಿ ಬೊಳ್ಳಿ ತಮ್ಮನ ಮತ್ತು ನಮ್ಮ ಕಂಬುಲ ಪ್ರಶಸ್ತಿ ಪ್ರದಾನ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ನಡೆದಿದೆ. ಬೊಳ್ಳಿ ತಮ್ಮನ ಸಮಾರಂಭದಲ್ಲಿ ಒಡಿಯೂರು ಸ್ವಾಮೀಜಿ ಆಶೀರ್ವಚನ ನೀಡಿದ್ದಾರೆ. ಇನ್ನು ಸಂಜೆ ಸಮಾರೋಪ ಸಮಾರಂಭ ಕಾರ್ಯಕ್ರಮ ನಡೆದಿದ್ದು, ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಅಧ್ಯಕ್ಷತೆ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ನಮ್ಮ ಕುಡ್ಲ ವಾಹಿನಿಯ ಮುಖ್ಯಸ್ಥರಾದ ಲೀಲಾಕ್ಷ ಕರ್ಕೇರ ಮಾತನಾಡಿ, ವೀರೇಂದ್ರ ಹೆಗ್ಗಡೆ ನಮ್ಮ ಪಾಲಿನ ದೇವರು ಅಂದ ಅವರು ಗಣ್ಯರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದಾರೆ. ಈ ವೇಳೆ ಮಾಜಿ ಸಚಿವ ಬಿ ಜನಾರ್ದನ ಪೂಜಾರಿ ಹಾಗೂ ಮಂಗಳೂರು ಬಿಷಪ್ ಉಪಸ್ಥಿತರಿದ್ದರು.
ನಮ್ಮ ಕುಡ್ಲದವರು ಬೆಳ್ಳಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಅದು ವಿಶಿಷ್ಟ ರೀತಿಯಲ್ಲಿ ಆಚರಿಸಿದ್ದಾರೆ. ಕೇವಲ ಸಭೆಯ ಕಾರ್ಯಕ್ರಮ ಮಾತ್ರ ಅಲ್ಲದೆ ಎಲ್ಲರನ್ನೂ ಗೌರವಿಸಿ, ಅವರು ಗೌರವ ಪಡ್ಕೊಂಡು ಅವರ ಶ್ರೀಮತಿಯವರನ್ನು ಕೂಡ ಕರೆದುಕೊಂಡು ಇಲ್ಲಿ ವೇದಿಕೆಯಲ್ಲಿ ನಿಲ್ಲಿಸಿ ಗೌರವ ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ನಾನು ತುಂಬ ಸಂತೋಷದಿಂದ ಈ ಕರ್ಕೇರ ಸಹೋದರರನ್ನು ಅಭಿನಂದಿಸ್ತೇನೆ. ಈಗ ಈ ಕಾರ್ಯಕ್ರಮದಲ್ಲಿ ನಮ್ಮ ಹಿಂದೆ ಈ ಕಾರ್ಯಕ್ರಮದ ಶಕ್ತಿಯಾಗಿದ್ದಂಥ ಶ್ರೀಕಾಂತ್ ಅವರನ್ನು ಕೂಡ ಸನ್ಮಾನ. ಶ್ರೀಕಾಂತ್ ಫೋಟೋಗ್ರಾಫರ್. ನಮ್ಮ ಎಲ್ಲ ಧರ್ಮಸ್ಥಳದ ಕಾರ್ಯಕ್ರಮ ಆದಾಗ ನಮ್ಮ ಕುಡ್ಲದವರು ಬೇಕೇ ಬೇಕು. ಮೊದಲು ಯಾರು ಅಂತೇಳಿ ಯೋಚನೆ ಮಾಡಬೇಕಿತ್ತು, ಈಗ ಯೋಚನೆ ಮಾಡೋ ಪ್ರಶ್ನೆ ಇಲ್ಲ. ಕೇವಲ ಫೋನ್ ಮಾಡಿದರೆ ಆಯಿತು.
ಕರ್ಕೇರ ಸಹೋದರ ಯಾರಿಗಾದ್ರೂ ಅವರಿಗೆ ಫೋನ್ ಮಾಡಿದರೆ ಅವರೆಲ್ಲ ಬಂದು ನಿಂತು ಬಿಡ್ತಾರೆ. ಒಂದು ಸಾರಿ ಬಾಹುಬಲಿ ಮಸ್ತಕಾಭಿಷೇಕ ಆಗ್ತಾ ಇದ್ದಾಗ ಶ್ರೀಕಾಂತ್ ಅವರು ಕ್ಯಾಮರಾ ಹಿಡ್ಕೊಂಡು ಓಡಾಡ್ತಾ ಇದ್ದರು. ಎಡವಿಯೋ ಅಥವಾ ಯಾರಾದರೂ ತಾಕಿಯೋ ಅಂತ ಬಿದ್ದು ಬಿಟ್ಟರು. ಬಿದ್ದಾಗ ಕ್ಯಾಮರಾ ಮಾತ್ರ ಅವರು ಬಿಡಲಿಲ್ಲ, ಕ್ಯಾಮ್ರಾ ಗಟ್ಟಿಯಾಗಿ ಹಿಡ್ಕೊಂಡಿದ್ದರು. ಆ ಕ್ಯಾಮರಾ ಏನಾಗಲಿಲ್ಲ, ಎದ್ದು ನಿಂತು ಮತ್ತೆ ಅವರು ಶೂಟ್ ಮಾಡಲಿಕ್ಕೆ ಶುರು ಮಾಡಿದರು. ಇಂತಹ ಅದ್ಭುತ ಟೀಮ್ ಇರುವಂಥ ಈ ನಮ್ಮ ಕುಡ್ಲ ಬಳ್ಳಿ ಪರ್ಬದ ಟೀಮಿನವರು ತುಂಬ ಒಳ್ಳೆಯ ಕೆಲಸಗಾರರು. ಈ ಹಿಂದೆ ನಮಗೆ ಒಂದೇ ಚಿಂತೆ ಇದ್ದದ್ದು, ಎಲ್ಲರೂ ಫೋಟೋ ತೆಗಿತಾರೆ, ತೆಗೆದ ಮೇಲೆ ಕ್ಲೀನ್ ಮಾಡಿ ಯಾರು ಕೊಡುವುದಿಲ್ಲ. ಯಾರಂದರೆ ನಮ್ಮ ಕೆಲವು ಹಳೆಯ ತಲೆಗಳಿದ್ದರು, ಫೋಟೋ ಭಾಳ ತೆಗಿತಾಯಿದ್ರು. ತಮ್ಮ ತಮಾಷೆ ಮಾಡಲಿಕ್ಕುಂಟು, ಗೋಡೆ ಮೇಲೆ ಹತ್ತಿ ಮತ್ತು ಬೇರೆ ಬೇರೆ ಏನಾದರೂ ಎತ್ತರದ ಅಲ್ಲಿ ಎಲ್ಲ ಕಷ್ಟಪಟ್ಟು ಹತ್ತಿ ಫೋಟೋ ತೆಗಿತಾ ಇದ್ರೆ ಮಾತ್ರ ಕ್ಯಾಮರಾ ಇದು ಫೋಟೋ ಬರುವುದಿಲ್ಲ ನಮಗೆ ಅಂತ. ಫೋಟೋ ನೋಡಲಿಕ್ಕೆ ಅವಕಾಶ ಇಲ್ಲ, ಯಾಕಂದರೆ ಫೋಟೋ ಕ್ಲೀನಾಗಿ ಬರುವುದೇ ಇಲ್ಲ. ಆದರೆ ಇವರು ನಾನು ಕೇಳ್ತೇನೆ, ಎಷ್ಟು ದಿವಸದಲ್ಲಿ ಕೊಡ್ತೀರಿ ಅಂತ. ಇಷ್ಟು ದಿವಸದಲ್ಲಿ ಕೊಡ್ತೇವೆ ಅಂತ ಇಷ್ಟು ದಿವಸದಲ್ಲಿ ತಂದು ಆ ಚಿಪ್ಪನ್ನು ಕೊಟ್ಟು ಬಿಡ್ತಾರೆ. ಹಾಗಾಗಿ ನಮಗೆ ಭಾಳ ಇಂಟ್ರೆಸ್ಟ್ ಅಂತಂದರೆ ಮ ಒಂದು ಮಸ್ತಕಾಭಿಷೇಕ ಆಯಿತು, ತುಳು ಸಮ್ಮೇಳನ ಆಯಿತು, ಇನ್ನೊಂದಾಯಿತು, ತಕ್ಷಣ ನೋಡುವಂಥ ಒಂದು ಆಸಕ್ತಿ, ಹೇಗಿತ್ತು ನಮ್ಮ ಕಾರ್ಯಕ್ರಮ ಅಂತ ನೋಡುವ ಆಸಕ್ತಿ, ಅದನ್ನು ಪೂರೈಸಿದವರು ನಮ್ಮ ಕುಡ್ಲದ ಈ ಟೀಮ್. ಹಾಗಾಗಿ ನಾನು ವಿಶೇಷವಾಗಿ ಈ ಸಮಯ ಪ್ರಜ್ಞೆಗೆ ಅವರ ಅಭಿನಂದನೆಯನ್ನು ಕೊಡ್ತಾ ಇದ್ದೇನೆ.
ನಮ್ಮ ಕುಡ್ಲ ಬುಳ್ಳಿ ಪರ್ವದ ಸಂಭ್ರಮ ಇತ್ತೆ ನಡುತೊಂಡು ಸಮಾರೋಪ ಸಮಾರಂಭ. ಸಮಾರೋಪ ಸಮಾರಂಭಕ್ಕೆ ಬೈದಿ ನೇರು ಬಂದಾಂಡ ಯಾಲ್ ಆರೇನು ಕಾವಂದೇರೆ ಪನ್ ಪನ್ಪುಜಿ, ನಮ್ಮ ಕರ್ಕೇರ ಬಂದುಲೇನ ದೇವೇರ್ ಪನ್ ಪನ್ಪ್ಯಾನ್ ಪಂಡ ಆರು ದೇವೇರ್ ಸಮಾನ ಆದುಲ್ಲೇರ್. ಯಾಪ ನಮ್ಮ ಕುಡ್ಲ ಚಾನಲ್ ಸ್ಟಾರ್ಟ್ ಆತನ ಆನೆ ದಿಂಚಿ ಇದ ಮಿಟ್ಟಲ ಎಂಕೆಲ ಒಂಜಿ ಕ್ಯಾಮರಾ ಒಂಜಿ ಹೊಸ ಕ್ಯಾಮರಾ ಬತ್ತಂಡಲ ಎಂಕೆಲ ಅವನ ಕ್ಷೇತ್ರ ಕೊನೋದು ಕಾವಂದೆ ರೈತ ವಿಷಯ ಕೇಂದ್ ಕ್ಷೇತ್ರದ ಗಂಧ ನೈಕ್ ಮುಟ್ಟದ ಎಂಕೆಲೆಗು ಕೊರ್ನೇರ್ಬಕ ಅವು ಎಂಕೆಲೆಗ್ ಅಕ್ಷಯ ಆದಿನಿ ಎಂಕೆಲ್ ಇದೇ ಮುಟ್ಟ ಬತ್ತಿರ್ತದ ಕಾವಂದೆರೆ. ಇನ್ನು ಎಂಕೆಲ್ ಇತ್ತು ಆವಡ್ ಬಂದಾನಾಗ ಈರ್ ಆ ಮಂಜುನಾಥಡ ಕೊರ್ನೆ ಆ ಪ್ರಸಾದ ನಿನಗೆ ಎಂಕೆಲೆಗ್ ಅಕ್ಷಯ ಅದು ಬೈದನ್. ಈರ್ ಮಂತಿನ ಪ್ರತಿ ಒಂಜಿ ಕಾರ್ಯಕ್ರಮ ಎಂಕಲ ಲೈಫ್ ಕೂಡ ಎಂಕಲೆ ತೂರ ತಿಕ್ಕೊಂಡು ಬಂದಿಚ್ಚಿ ಮಾ ನಡವಳಿ ಆ ನಡವಳಿ ಎಂಕಲೆಗೆ ಅವಕಾಶ ಮಂತು ಕೊರ್ನೆ ಏರ್ ಬಂದಾಂಡ ಕಾವಂದೆ. ವಿಶ್ವ ತುಳು ಸಮ್ಮೇಳನ ಇಡೀ ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟ ಮಟ್ಟ ಜನಕ್ಕಲ್ ಬರ್ತದೆ ಆ ಕಾರ್ಯಕ್ರಮ ಒಂದು ಮಂತ್ ಪಾಲ್ಕ ಪಡೆದೆ. ಐತಲ ಕವರೇಜ್ ಏರ್ ಕೊರ್ನಿ ಬಂದಾಂಡ ಕಾವಂದೇರ್. ಮಾ ಮಸ್ತಕಾಭಿಷೇಕ ಮಂತೇರ್ ಲಕ್ಷ ದೀಪೋತ್ಸವ ಪ್ರತಿ ವರ್ಷ ಮಂತೊಂದುಲ್ಲೆ. ಪ್ರತಿ ಒಂಜಿ ಕಾರ್ಯಕ್ರಮ ಮನ್ಪುನಾಗಲ ಆರೊಂಜಿ ನಮ್ಮ ಕುಡ್ಲದಕಲೆ ಲೆತ್ತದ ಎಂಕಲೆ ಒಂಜಿ ಕೊರ್ತೆ ಆರೆಗೆ ಯಾನ್ಲೆ ಎತ್ತು ಯಾನ್ಲೆ ಕೈ ಮುಗಿಂಡಲ್ಲ ತಪ್ಪಾವು ಕಾವಂದೆರೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.